ಓದ್ಬಿಟ್ಟು ಬರೆದ್ರೆ ಪಾಯಿಂಟ್ ವೈಸು ಖಂಡಿತ ಸ್ಕೋರ್ ಜಾಸ್ತಿ ಆಗುತ್ತೆ. ನಾನು ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ನಿಮಗೆ ಅಂತಂದರೆ, I am an academic director of Nuclei Academy. Nuclei Academy ಬಂದ್ಬಿಟ್ಟು ಒಂದು coaching center which was started in 2018 in Bangalore. Tie up ಮಾಡಿದ್ದೀವಿ. ನಮ್ಮದು ಕೋಚಿಂಗ್ ಹೇಗಿದೆ ಅಂತಂದರೆ, we are specialised for medical, engineering ಅಥವಾ ಯಾವುದಾದ್ರೂ ಬೇರೆ ರೀತಿ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೂ ಪ್ರಿಪ್ರೇಷನ್ ಮಾಡೋಕ್ಕೆ ನಾವು ಅದು ಕೋಚಿಂಗ್ಗೆ ಪ್ರೊವೈಡ್ ಮಾಡ್ತೀವಿ. Last year, we are very glad to say that ನಾವು ಈ PU science college ನಿಂತು ಟೈಅಪ್ ಮಾಡಿದ್ದು ಅದು ಎಲ್ಲ ಟೆಕ್ನಿಕ್ಸು, ನಾನು ಹೇಳ್ತಾ ಇರೋ ಟೆಕ್ನಿಕ್ಸು ನಾವು ನಮ್ಮ ಟೆಕ್ ಇಂಟಿಗ್ರೇಷನಲ್ಲಿ ಅಥವಾ ನಮ್ಮ ಈ ಇಂಟಿಗ್ರೇಟೆಡ್ PU science ಕಾಲೇಜಲ್ಲಿ ಬೆಂಗಳೂರು ನಿಂತು ಇಲ್ಲೇ ಫ್ಯಾಕಲ್ಟೀಸ್ ಬಂದುಬಿಟ್ಟು, ಟೀಚರ್ಸ್ ಬಂದುಬಿಟ್ಟು ಇಲ್ಲೇ ನಿಮಗೆ ಟ್ರೈನಿಂಗ್ ಕೊಡ್ತಾರೆ. KCET, NEET ಅಥವಾ ಇಂಜಿನಿಯರಿಂಗು ಟ್ರೈನಿಂಗ್ ಕೊಡ್ತಾರೆ. ನೀವು ಇವಾಗ ಎಲ್ಲಕ್ಕಿಂತ ದೊಡ್ಡ ಪ್ರಶ್ನೆ ಏನು, ಪೇರೆಂಟ್ಸಿಗೆ ಬಂದಿದ್ದಾರಲ್ವಾ ಸರ್, ಇವಾಗ 10th exam, 10th exam ಆದ ನಂತರ ಸೈನ್ಸ್ ತಗೊಳ್ಳಲ್ಲ, ಕಾಮರ್ಸ್ ತಗೊಳ್ಬೇಕಾ ಅಂತ ಪ್ರಶ್ನೆ. ಸುಮಾರು ಸ್ಟೂಡೆಂಟ್ಸ್ ಮಿಸ್ಟೇಕ್ ಏನು ಮಾಡ್ತಾರೆ? ಕಾಮರ್ಸ್ ಯಾರು ತಗೊಂತಾರೆ? ಯಾಕೆ ತಗೊಂತಾರೆ? ಒಂದು ಕೋರ್ಸ್ ತಗೋ, BCom ಅಂತ ಒಂದು ಕೋರ್ಸ್ ಇರುತ್ತೆ, ಅದಕ್ಕೆ ಅಂತ ಕಾಮರ್ಸ್ ತಗೊಂತಾರೆ. BCom ಯಾಕೆ ತಗೊಂತಾರೆ ಕಾಮರ್ಸ್ ಅಂದರೆ, ಸೈನ್ಸ್ ಕಷ್ಟ ಅಂತ ಕಾಮರ್ಸ್ ತಗೊಂತಾರೆ. ಬಟ್ ಕಾಮರ್ಸ್ BCom ಆದ ನಂತರ ಸೇಮ್ ನೀಟ್ ಎಕ್ಸಾಮ್ ಥರ ಇನ್ನೂ ಒಂದು ಎಕ್ಸಾಮ್ ಇರುತ್ತೆ, CA ಅಂತ. CA ಆಗಬೇಕು ಅಂತಂದರೆ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಇರುತ್ತೆ. ಸುಮಾರು ಸ್ಟೂಡೆಂಟ್ಸ್ ಏನು ಅನ್ಕೊಂತಾರೆ, ಪೇರೆಂಟ್ಸ್ ಏನು ಅನ್ಕೊಂತಾರೆ ಅಂದರೆ, ಸೈನ್ಸ್ ಕಷ್ಟ ಇದ್ದರೆ ಕಾಮರ್ಸ್ ತೊಗೊಂಬಿಡಿ. ಬಟ್ ನಿಜವಾಗ್ಲೂ ಹೇಳಬೇಕು ಅಂದರೆ ಕಾಮರ್ಸು ಅಷ್ಟು ಸುಲಭ ಅಲ್ಲ. ಕಾಮರ್ಸಲ್ಲೂ ಕಾಂಪಿಟೇಟಿವ್ ಎಕ್ಸಾಮ್ ಇರುತ್ತೆ. ಲಾಸ್ಟ್ ಅಕಾಡೆಮಿಕ್ ಇಯರ್ದು CA, chartered ಅಕೌಂಟೆಂಟ್ದು ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಆಗುತ್ತೆ. ಅದರಲ್ಲಿ ಪಾಸಿಂಗ್ ಪರ್ಸೆಂಟೇಜು CA ಎಕ್ಸಾಮ್ದು ಬರೀ 3% ಇತ್ತು. ಬರೀ 3% was a passing percentage. Equally ಕಷ್ಟ ಇದೆ, ನಿಮಗೆ ಓದಲೇಬೇಕು, ನೀವು ಕಷ್ಟಪಡಲೇಬೇಕು. ಸೊ ಬೆಸ್ಟ್ ಆಪ್ಷನ್ ಏನು? ಸೈನ್ಸ್. ಯಾಕೆ ಸೈನ್ಸು? ನಾನು ಒಂದು ಉದಾಹರಣೆ ಕೊಡ್ತೀನಿ ನೋಡಿ. ಸೈನ್ಸಲ್ಲಿ ನಿಮಗೆ ಸುಮಾರು ಆಪ್ಷನ್ ಇರುತ್ತೆ. ಫಿಸಿಕ್ಸು, ಕೆಮಿಸ್ಟ್ರಿ, ಮ್ಯಾಥ್ಸು, ಬಯಾಲಜಿ, ಈ ಥರ ಸುಮಾರು ಸಬ್ಜೆಕ್ಟ್ಸ್ ಆಪ್ಷನ್ಸ್ ಇರುತ್ತೆ. ಐದರ್ ಸೈನ್ಸು ತೊಗೋಬೋದು, ಮ್ಯಾಥ್ಸ್ ತೊಗೊಂಡ್ಬಿಟ್ಟು, ಇಲ್ಲಾಂದರೆ ಪ್ಯೂರ್ ಬಯಾಲಜಿ ತೊಗೋಬೋದು. ಅಕಸ್ಮಾತ್ ನಾನು ಸರ್ ಸೈನ್ಸ್ ತೊಗೋಬೇಕು ಅಂದರೆ, ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಹೇಳ್ತೀನಿ, PCMB, physics, chemistry, maths, biology ತೊಗೋಬೇಕು. ಸರ್, ಇದು ನಾಲ್ಕು ಸಬ್ಜೆಕ್ಟ್ ತೊಗೊಂಡ್ರೆ ಏನಾಗುತ್ತೆ? ಈ ನಾಲ್ಕು ಸಬ್ಜೆಕ್ಟ್ ತೊಗೊಂಡ್ರೆ PU first ಇಯರಲ್ಲಿ ಸಿಲೆಬಸ್ ಸ್ಟಾರ್ಟ್ ಆದ ತಕ್ಷಣ ನಿಮಗೆ ಸಪೋಸ್ ಮ್ಯಾಥ್ಸು, ಸರ್ ನನಗೆ ಮ್ಯಾಥ್ಸ್ ಇಷ್ಟ ಆಗ್ತಾ ಇಲ್ಲ, ನನಗೆ ಬರೀ ಬಯಾಲಜಿ ಇಷ್ಟ ಆಗ್ತಾ ಇದೆ ಅಂತಂದರೆ, ಆ ಥರ ಹುಡುಗರು KCET ಅಂತ ಇರುತ್ತೆ, ಕರ್ನಾಟಕ ಕಾಮನ್ ಎಂಟ್ರೆನ್ಸ್ ಎಕ್ಸಾಮಿನೇಷನ್ ಅಂತ, KCET ಕೊಡ್ಬೋದು. ಇಲ್ಲ ಬಯಾಲಜಿ ತುಂಬ ಇಷ್ಟ ಅಂತಂದರೆ ಮೆಡಿಕಲ್ ಎಕ್ಸಾಮ್ ಆಗುತ್ತೆ ನೀಟ್ ಅಂತ, ಆ ಥರ ಮೆಡಿಕಲ್ ಎಕ್ಸಾಮ್ ಕೊಡಬಹುದು. ಸರ್, ನಾನು PU first year ಬಂದಮೇಲೆ ನನಗೆ ಬಯಾಲಜಿನೇ ಇಷ್ಟ ಆಗ್ತಾ ಇಲ್ಲ, ಬರೀ ಮ್ಯಾಥ್ಸೇ ಇಷ್ಟ ಆಗ್ತಾ ಇದೆ ಅಂತಂದರೆ, ಆ ಥರ ಹುಡುಗರು KCET ಇಂಜಿನಿಯರಿಂಗ್ಗೆ, ಇಲ್ಲ ಅಂದರೆ JEE exam ಅಂತ ಆಗುತ್ತೆ, ಜಾಯಿಂಟ್ ಎಂಟ್ರೆನ್ಸ್ ಎಕ್ಸಾಮಿನೇಷನ್ ಅಂತ, ಈ ಥರ ಎಕ್ಸಾಮ್ಸ್ ಎಲ್ಲ ಕೊಡ್ಬೋದು. ಸರ್, ಇದು ಎಲ್ಲ ಎಕ್ಸಾಮ್ಸ್ ಕೊಡಬೇಕು ಅಂದ್ರೆ ತುಂಬ ಕಷ್ಟ ಅಲ್ವಾ?
ಕಷ್ಟ ಏನಿಲ್ಲ, ಇದು ಎಲ್ಲ ತುಂಬ ಈಸಿ. ಬಟ್ ಪ್ರಾಬ್ಲಮ್ ಏನಂದರೆ ನಿಮಗೆ ಬೇಕಾಗಿದ್ದು right guidance, right teachers, right environment, right campus. ಈ ಕ್ಯಾಂಪಸ್ಸು ಯಾಕೆ ಮುಖ್ಯವಾಗಿ ನಾನು ಈ ಕ್ಯಾಂಪಸ್ಸಲ್ಲಿ ಸ್ಟ್ರೆಸ್ ಮಾಡ್ತಾ ಇದ್ದೀವಿ ಅಂತಂದರೆ, because of three reason. First reason, ನಮ್ಮ ಮ್ಯಾನೇಜ್ಮೆಂಟ್ ಸಪೋರ್ಟ್. ವಿವೇಕ್ ಸರ್ ಎಲ್ಲರೂ ಆಬ್ವಿಯಸ್ಲಿ ನೋಡಿರ್ತೀರಾ ವಿವೇಕ್ ಸರ್ಗೆ. ವಿವೇಕ್ ಸರ್ದು ಅಥವಾ ಕಂಪ್ಲೀಟ್ ಮ್ಯಾನೇಜ್ಮೆಂಟ್ದು ಒಂದು ಡ್ರೀಮ್ ಏನು ಅಂತಂದರೆ, ಕಡಿಮೆ ದುಡ್ಡಲ್ಲಿ ಒಳ್ಳೆ ಎಜುಕೇಷನ್ ಪ್ರೊವೈಡ್ ಮಾಡಬೇಕು. ಸುತ್ತಮುತ್ತ ಹಳ್ಳಿದಲ್ಲಿ ನಮ್ಮ ಹುಡುಗರು ನಮ್ಮ ಊರಲ್ಲೇ ಡಾಕ್ಟರ್ ಆಗಬೇಕು, ಒಳ್ಳೆ ಇಂಜಿನಿಯರ್ ಆಗಬೇಕು, ಇಲ್ಲೇ ಆಗಬೇಕು, ಇಲ್ಲೇ ನಾವು ಅದು ಫೆಸಿಲಿಟಿ ಎಜುಕೇಷನ್ ಮಾಡಿಕೊಡ್ಬೇಕು ಅಂತಹ ಅವ್ರದ್ದು ಡ್ರೀಮು. ಅದಕ್ಕೆ ಅಂತಾನೆ ನಮ್ಮ ಜೊತೆ ಟೈಅಪ್ ಮಾಡಿಬಿಟ್ಟು ನಾವು ನ್ಯೂಕ್ಲಿಯರ್ ಅಕಾಡೆಮಿ ಬೆಂಗಳೂರಿನಿಂದ ಸ್ಟಾಫಿಗೆ, ಫ್ಯಾಕಲ್ಟೀಸ್ಗೆ ಬೆಂಗಳೂರಿನಿಂದ ಇಲ್ಲಿ ಕೊಡ್ತೀವಿ. ಸೊ ನಿಮಗೆ ಒಳ್ಳೆ ಎಜುಕೇಷನ್ಗೆ ಬೆಂಗಳೂರಿಗೆ ಹೋಗುತ್ತೆ ಏನು ಅಗತ್ಯ ಇಲ್ಲ. ಇಲ್ಲೇ ನಿಮ್ಮ ಸಿಟಿನಲ್ಲಿ ಆರುಗೆರೆದಲ್ಲಿ ಒಳ್ಳೆ ಟಾಪ್ ಫ್ಯಾಕಲ್ಟೀಸು KCET, NEET, JEE ಎಕ್ಸಾಮ್ಸ್ಗೆ ಇಲ್ಲೇ ಟ್ರೈನಿಂಗ್ ಕೊಡ್ತೀವಿ. ಸುಮಾರು ಟೆಕ್ನಿಕ್ ಹೇಳಿದೆ. ಆ ಎಲ್ಲ ಟೆಕ್ನಿಕ್ಸು ಎಕ್ಸಾಂಪಲ್ ಹೇಳಬೇಕು ಅಂದರೆ ನಮ್ಮ PU ಕಾಲೇಜಲ್ಲಿ ಒಂದ್ಸಲ ಅಡ್ಮಿಷನ್ ಮಾಡಿ ನೋಡಿ. ವ್ಯತ್ಯಾಸ ಏನು ಸರ್ ಕಂಪೇರ್ ಟು ಬೇರೆ PU ಕಾಲೇಜಲ್ಲಿ ಈ ಕಾಲೇಜ್ಗೆ? ನಾನು ಒಬ್ಬ ಗೌರ್ಮೆಂಟ್ ಕಾಲೇಜಲ್ಲಿ ಓದಿದ್ದು, ನಿಮ್ಮ ಥರ, ಸೇಮ್ ನಿಮ್ಮ ಥರ. ಗೌರ್ಮೆಂಟ್ ಕಾಲೇಜಲ್ಲಿ ಓದ್ಬಿಟ್ಟು ಮುಂದೆ ಏನು ಮಾಡೋದು ಅಂತ ಕನ್ಫ್ಯೂಷನ್ ಇತ್ತು. ನಾನು ಬ್ಯಾಚುಲರ್ಸ್ ಮಾಡಿದೆ, ಮಾಸ್ಟರ್ಸ್ ಮಾಡಿದೆ, ರಿಸರ್ಚ್ ಮಾಡಿದೆ. ಒಳ್ಳೆ ಟಾಪ್ ಇನ್ಸ್ಟಿಟ್ಯೂಟ್ಸಲ್ಲಿ Indian Institute of Science, IIT ಡೆಲ್ಲಿದಲ್ಲಿ training ತೊಗೊಂಡೆ. ಜರ್ಮನಿ ಹೋದೆ. ಜರ್ಮನಿದಲ್ಲಿ ಬೇರೆ ದೇಶದಲ್ಲಿ ಅಲ್ಲಿ ಕೆಲವೊಂದು ರಿಸರ್ಚ್ ಮಾಡಿದೆ, ವಾಪಸ್ ಬಂದೆ. ಇವಾಗ as an academic director Nuclear ಅಕಾಡೆಮಿದಲ್ಲಿ ನಾನು ಏನು ಮಾಡ್ತೀನಿ ಅಂತಂದರೆ, ಎಲ್ಲ ನಮ್ಮ ಸ್ಟೂಡೆಂಟ್ಸ್ಗೆ ಕನ್ಫ್ಯೂಷನ್ ಏನಿರುತ್ತೆ, ಸರ್ ನಾನು ಸೈನ್ಸ್ ಮಾಡಬಹುದಾ, ನಾನು ಒಬ್ಬ ಡಾಕ್ಟರ್ ಆಗಬಹುದಾಗೆ, ನಾನು ಉತ್ತರ ಕೊಡ್ತೀನಿ. ಕಷ್ಟ ಇರೋ ಟಾಪಿಕ್ಕಿಗೆ ತುಂಬ ಈಸಿಯಾಗಿ ಹೇಳ್ಕೊಡ್ತೀವಿ. ತುಂಬ ಟೆಕ್ನಿಕ್ಸ್ ಇದೆ, ಓದೋದ್ ರೀತಿ ಇದೆ, ಕಾಂಪಿಟೇಟಿವ್ ಎಕ್ಸಾಮ್ಗೆ ಅಂತ ಕೆಲವೊಂದು ಟ್ರಿಕ್ಸು, ಟೆಕ್ನಿಕ್ಸ್ ಇರುತ್ತೆ. ಅದು ಎಲ್ಲ expert top techniques developed by top faculties from Bangalore. ಅವರು ಎಲ್ಲ ಇಲ್ಲೇ ಬಂದ್ಬಿಟ್ಟು ನಿಮಗೆ ಇಲ್ಲೇ ಪಾಠ ಮಾಡ್ತಾರೆ. ಇವಾಗ ಜಸ್ಟ್ ಪ್ರಶಾಂತ್ ಸರ್ ಹೇಳಿದ್ರು, 60% 10ತಲ್ಲಿ ಬಂದರೆ ಸುಮಾರು ಸ್ಟೂಡೆಂಟ್ಸು ಕಾನ್ಫಿಡೆನ್ಸ್ ಹೋಗ್ಬಿಡುತ್ತೆ, ಸರ್ ನಾನು ಸೈನ್ಸ್ ಮಾಡಬಹುದಾ ಅಂತ. ಇವಾಗ ಜಸ್ಟ್ ಪ್ರಶಾಂತ್ ಸರ್ ಹೇಳಿದ್ರು, ನಮ್ಮ ಹತ್ರ ಎನ್ವೈರನ್ಮೆಂಟು, ನಮ್ಮ ಟೀಚಿಂಗ್ ಮಾಡ್ಯೂಲ್ಸು, ರೆಸಿಡೆನ್ಷಿಯಲ್ ಕ್ಯಾಂಪಸ್ಸಲ್ಲಿ ಇರ್ತಕ್ಕ ಸ್ಟಡಿ ಅವರ್ಸು, ಬೆಳಗ್ಗೆ 5:30 ನಿಂತು ರಾತ್ರಿ 10 ಗಂಟೆವರೆಗೂ coaching, teaching, plus teachers mentoring program. ಅಂದರೆ ಟೀಚರ್ಸ್ ಜೊತೆ ಕುತ್ಕೊಂಡ್ಬಿಟ್ಟು ಸ್ಟಡಿ ಅವರಲ್ಲಿ ಕೂತ್ಕೊಂಡು ಎಲ್ಲ ಡೌಟ್ಸ್ ಕ್ಲಾರಿಫೈ ಮಾಡೋದು, ಆ ಸ್ಟಡಿ ಅವರ್ ಪ್ರೋಗ್ರಾಮು. ಇದು ಎಲ್ಲ ನೋಡಿದ್ರೆ ಖಂಡಿತ 60%, 70% 10ನೇದಲ್ಲಿ ಸ್ಕೋರ್ ಮಾಡೋ ಹುಡುಗರು ಆರಾಮಾಗಿ 80, 85 ತೆಗಿಬಹುದು.
There are many student, ನನಗೆ ಗೊತ್ತು ಸುಮಾರು ಸ್ಟೂಡೆಂಟ್ಸ್ಗೆ ಇವಾಗೂ ಭಯ ಇದೆ. ಸರ್, ನಮ್ಮ ಪಪ್ಪ ಮಮ್ಮಿ ಹೇಳ್ತಾ ಇದ್ದಾರೆ ನಾನು ಡಾಕ್ಟರ್ ಆಗಬೇಕು ಅಂತ, ನನಗೆ ಭಯ ಸರ್, ನನಗೆ ಗೊತ್ತಿಲ್ಲ ನಾನು ಡಾಕ್ಟರ್ ಆಗ್ತೀನಿ ಅಂತ. ಅದು ಪ್ರಾಬ್ಲಮ್ ಏನು ಗೊತ್ತಾ? ಆ ಪ್ರಾಬ್ಲಮ್ ನೀವು ಅಲ್ಲ, ನಿಮ್ಮ ಒಳಗಿದೆ ಅಲ್ಲ ಅದು ಭಯ, ಆ ಭಯನೇ ಪ್ರಾಬ್ಲಮ್. ಅದು ಭಯ ಹೇಗೆ ಹೋಗುತ್ತೆ ಹೇಳಿ? ಅದು ಭಯ ಹೋಗಬೇಕು ಅಂತಂದರೆ ನಿಮಗೆ ಅದು ಸೈನ್ಸಲ್ಲಿ ಧೈರ್ಯ ಅಥವಾ ಕಾನ್ಫಿಡೆನ್ಸ್ ಬರಬೇಕು. ಆ ಕಾನ್ಫಿಡೆನ್ಸ್ ಬರಬೇಕು ಅಂತಂದರೆ ಖಂಡಿತ ನಿಮಗೆ ಆ ಥರ ಎನ್ವೈರನ್ಮೆಂಟು, ಆ ಥರ ಗೈಡೆನ್ಸ್ ಬೇಕು. ಅದಕ್ಕೆ ಅಂತಹ ನಮಗೆ ಒಂದು ಇಂಟಿಗ್ರೇಟೆಡ್ ಪ್ರೋಗ್ರಾಮ್ ಅಂತ ಇದೆ. ಈ ಇಂಟಿಗ್ರೇಟೆಡ್ ಪ್ರೋಗ್ರಾಮ್ ಏನು ಅಂತಂದರೆ, ಈ ಇಂಟಿಗ್ರೇಟೆಡ್ ಪ್ರೋಗ್ರಾಮಲ್ಲಿ ಕಾಲೇಜ್ ಅವರ್ಸ್ ಏನು ಅಂದರೆ ಬೆಳಗ್ಗೆ 5:30 6 ಗಂಟೆ ನಿಂತು ಬೆಳಗ್ಗೆ 8 ಗಂಟೆವರೆಗೂ ಸ್ಟಡಿ ಅವರ್ ಇರುತ್ತೆ. ಆದ ನಂತರ ಮಾಮೂಲಿ ಕಾಲೇಜ್ ಇರುತ್ತೆ. ಆ ಕಾಲೇಜಲ್ಲಿ ಸೇಮ್ ಬುಕ್ಕು, ನಿಮ್ಮ ಸಿಲೆಬಸ್ ಏನಿದೆ ಅದೇ ಸಿಲೆಬಸ್ ಜೊತೆ KCET, ನೀಟ್ಗೂ JEEಗೂ ಯಾವ ರೀತಿ ಪ್ರಿಪ್ರೇಷನ್ ಮಾಡೋದು, ಕಷ್ಟ ಇರೋ ಟಾಪಿಕ್ಕಿಗೆ ಹೇಗೆ ಸರಳಾಗಿ ಓದಬೇಕು, ಅದೆಲ್ಲ ಟ್ರೈನಿಂಗು ನಮ್ಮ ಕಾಲೇಜಲ್ಲಿ ಆಗುತ್ತೆ. ಸುಮಾರು ಸ್ಟೂಡೆಂಟ್ಸ್ಗೆ ಭಯ ಇರುತ್ತೆ, ಕ್ಲಾಸಲ್ಲಿ ನಾನು ಕೇಳೋಕ್ಕಾಗಲ್ಲ ಸರ್ ಪ್ರಶ್ನೆ, ನನಗೆ ಭಯ ಅಂತ. ಆ ಥರ ಹುಡುಗರಿಗೆ ಸ್ಪೆಷಲ್ ಅಟೆನ್ಷನ್, ಸ್ಪೆಷಲ್ ಕೋಚಿಂಗ್ ಅಂತ ನಮ್ಮ ಕಾಲೇಜ್ ಅವರ್ಸ್ ಆದ ನಂತರ ರೆಸಿಡೆನ್ಷಿಯಲ್ ಹುಡುಗರಿಗೆ ಹಾಸ್ಟೆಲಲ್ಲಿ ಅಥವಾ ಕಾಲೇಜಲ್ಲಿ ಸ್ಟಡಿ ಅವರ್ಸ್ ಅಂತ ಇರುತ್ತೆ. ಆ ಸ್ಟಡಿ ಅವರಲ್ಲಿ ಏನಾಗುತ್ತೆ, ಇವತ್ತೇನು ಟಾಪಿಕ್ ಪಾಠ ಮಾಡಿದ್ದಾರೆ ಸರು, ಟೀಚರ್ಸು, ಸೇಮ್ ಟಾಪಿಕ್ಕು ಕಾಲೇಜ್ ಆದ ನಂತರ ಸ್ಟಡಿ ಅವರಲ್ಲಿ ಹಾಸ್ಟೆಲಲ್ಲಿ ಅಥವಾ ಕಾಲೇಜಲ್ಲಿ ಅದೇ ಸೇಮ್ ಟಾಪಿಕ್ಕು ಇನ್ನೂ ಒಂದು ಸಲ ನಿಮಗೆ ಹೇಳ್ಕೊಡ್ತೀವಿ. ಅದು ಸರ್ ಹೇಗೆ ನೆನ್ಪಿಟ್ಕೊಳ್ಳೋದು, ನಮಗೆ ಹೇಗೆ ಗೊತ್ತಾಗುತ್ತೆ ನಾವು ಚೆನ್ನಾಗಿ ಮಾಡ್ತೀವಿ ಅಂತ? There is something called daily practice paper, DPP ಅಂತ. ಸೊ ಈ ಎಲ್ಲ ಇಂಟಿಗ್ರೇಟೆಡ್ ಪ್ರೋಗ್ರಾಮಲ್ಲಿ ಡೈಲಿ ಪ್ರಾಕ್ಟೀಸ್ ಪೇಪರ್ ಮೂಲಕ ಇವತ್ತು ಓದಿದ ಟಾಪಿಕ್ಕು ಇವತ್ತಿನ ಇವತ್ತೇ ರಿವಿಷನ್ ಆಗಿಬಿಟ್ಟು, ಇವತ್ತಿನ ಇವತ್ತೇ ಡೌಟ್ಸ್ ಕ್ಲಿಯರ್ ಮಾಡ್ಕೊಂಡ್ಬಿಟ್ಟು, ಇವತ್ತಿನ ಇವತ್ತೇ ಪ್ರಾಕ್ಟೀಸ್ ಮಾಡಿದ್ರೆ ಖಂಡಿತ ಅದು ಸಾಧ್ಯವಾಗಿದೆ. ಲಾಸ್ಟ್ ಅಕಾಡೆಮಿಕ್ ಇಯರ್ ರಿಸಲ್ಟ್ ಬಗ್ಗೆ ಮಾತಾಡಿದ್ರೆ, ಲಾಸ್ಟ್ ಅಕಾಡೆಮಿಕ್ ಇಯರು ನಮ್ಮ ಕ್ಲಾಸ್ ರೂಮ್ ಪ್ರೋಗ್ರಾಮಲ್ಲಿ ಲಾಸ್ಟ್ ಅಕಾಡೆಮಿಯ ನ್ಯೂಕ್ಲಿಯರ್ ಅಕಾಡೆಮಿ ಬಗ್ಗೆ ಮಾತಾಡ್ತಾ ಇರೋದು ನಾನು. We have 26 students who have qualified NEET exam, medical exam. 26 student. This is from our classroom integrated program. JEE, JEE ಅಂದರೆ Joint Entrance Exam for Engineering. ಇಂಜಿನಿಯರಿಂಗಲ್ಲಿ 12 ಜನ JEE exam qualify ಮಾಡಿದ್ದಾರೆ. ಇದು ಎಲ್ಲ ರಿಸಲ್ಟ್ಸ್ ಯಾಕೆ ಹೇಳ್ತಾ ಇರೋದು ಅಂತ, ಸ್ಟೂಡೆಂಟ್ಸ್ಗೆ ಸ್ಕಾಲರ್ಶಿಪ್ ಅಂತ ಸರ್ ಅನೌನ್ಸ್ ಮಾಡಿದ್ದಾರೆ ಆಲ್ರೆಡಿ ವಿವೇಕ್ ಸರ್. ಆ ಸ್ಕಾಲರ್ಶಿಪ್ ಡೀಟೇಲ್ಸ್ ಬಗ್ಗೆ ಅಗೇನ್ ಒಂದ್ಸಲ ಪ್ರಶಾಂತ್ ಸರ್ ಹೇಳ್ತಾರೆ. ಇವತ್ತು ನೀವು ಎಲ್ಲರೂ ಏನು ಟೆಸ್ಟ್ ಬರೀತಾ ಇದ್ದೀರಾ, ಆ ಟೆಸ್ಟಲ್ಲಿ ಟಾಪ್ 10 ಸ್ಟೂಡೆಂಟ್ಸ್ಗೆ 3 ಲಕ್ಷ ಸ್ಕಾಲರ್ಶಿಪ್ ಬಹುಮಾನ ಆಲ್ರೆಡಿ ಡಿಕ್ಲೇರ್ ಮಾಡಿದ್ದಾರೆ ಸರು. ಇನ್ನು ನೆಕ್ಸ್ಟ್ ಟಾಪ್ 10 ಸ್ಟೂಡೆಂಟ್ಸ್ಗೆ 1.5 ಲ್ಯಾಕ್ ಸ್ಕಾಲರ್ಶಿಪ್ ಅನೌನ್ಸ್ ಮಾಡಿದ್ದಾರೆ. ಈ ರೀತಿ ಟಾಪ್ 50 ಹುಡುಗರಿಗೆ ಇನ್ ಟೋಟಲ್ ಆಫ್ 12 ಲಕ್ಷ ಸ್ಕಾಲರ್ಶಿಪ್ಪು ಸರ್ ಬಹುಮಾನ ಅಂತ, ಸ್ಕಾಲರ್ಶಿಪ್ ಅಂತ ಅನೌನ್ಸ್ ಮಾಡಿದ್ದಾರೆ. ಇದು ಯಾಕೆ ಅಂತ ಇದು ತುಂಬ ಸ್ಟ್ರೆಸ್ ಕೊಡ್ತಾ ಇದ್ದೀನಿ ಅಂತಂದರೆ, ಇಲ್ಲಿ ಮ್ಯಾನೇಜ್ಮೆಂಟ್ ಇಂಟೆನ್ಷನ್ ಏನು ಅಂತಂದರೆ, ಮ್ಯಾನೇಜ್ಮೆಂಟ್ ಇಂಟೆನ್ಷನ್ ಏನು ಅಂದರೆ, ನಮ್ಮ ಹಳ್ಳಿ ನಿಂತು, ಹಾರುಗೇರಿ ನಿಂತು, ಸುತ್ತಮುತ್ತ ಹಳ್ಳಿ ನಿಂತು, ಇದೇ ಕ್ಯಾಂಪಸ್ಸಲ್ಲಿ ಓದ್ಬಿಟ್ಟು ನಾವೇ ಡಾಕ್ಟರ್ ಯಾಕೆ ಮಾಡಬಾರ್ದು? ನಾವೇ ಇಂಜಿನಿಯರ್ ಯಾಕೆ ಪ್ರೊಡ್ಯೂಸ್ ಮಾಡೋದು? How is it not possible that our students, ಹುಡುಗಿಗೆ ನೋಡಿದೆ, she came to us and said that, "Sir, ಈ ಬೋರ್ಡ್ ಎಕ್ಸಾಮಲ್ಲಿ 100% ತೆಗಿತೀನಿ ರಿಸಲ್ಟ್, 100 ಔಟ್ ಆಫ್ 100 ಸೈನ್ಸಲ್ಲಿ ಸ್ಕೋರ್ ಮಾಡ್ತೀನಿ" ಅಂತ ಒಂದು ಹುಡುಗಿ ಇವಾಗ ಬೆಳಗ್ಗೆನೇ ಹೇಳಿದ್ರು ನಮಗೆ. ಈ ಥರ ಸುಮಾರು ಸ್ಟೂಡೆಂಟ್ಸ್ ಇದ್ದಾರೆ. "ಸರ್, ನಾನು 80 ತೆಗಿಬೋದು ಸರ್, 90 ತೆಗಿಬೋದು ಸರ್, 90% ತೆಗಿಬೋದು ಸರ್" ಅಂತ. ಬಟ್ ಪ್ರಾಬ್ಲಮ್ ಏನು ಅಂತಂದರೆ, ಆ 90% ತಗೊಂಡ್ಮೇಲೆ ನೆಕ್ಸ್ಟ್ ಏನು? ನೀನು ಡಾಕ್ಟರ್ ಆಗಬಹುದಾ? ನೀನು ಇಂಜಿನಿಯರ್ ಆಗಬಹುದಾ? ನೀನು ಟಾಪ್ ಸೈಂಟಿಸ್ಟ್ ಆಗಬಹುದಾ ಅಂತ ಪ್ರಶ್ನೆ ಮಾಡಿದಾಗೆ ಅವ್ರಿಗೆ ಧೈರ್ಯನೇ ಸಾಲ್ತಾ ಇಲ್ಲ, ಕಾನ್ಫಿಡೆನ್ಸೇ ಇಲ್ಲ.